ಸರ್, ಇವತ್ತಿನ ದಿನ ಪತ್ರಕರ್ತರ 39ನೇ ರಾಜ್ಯ ಸಮ್ಮೇಳನವನ್ನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶವಾಗಿ ಸರ್?
ನಾನು ಪತ್ರಕರ್ತರ ಸಂಘದ ಅಧ್ಯಕ್ಷರಾದಂಥ ಶಿವಾನಂದ ತಗಡೂರು ಅವರು ಬಹಳ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಅವರೆಲ್ಲರ ಪದಾಧಿಕಾರಿಗಳ ಜೊತೆ ಸೇರಿ ಬಹಳ ಯಶಸ್ವಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದಿಂದ ಪತ್ರಕರ್ತರಲ್ಲಿ ಇನ್ನೂ ಸ್ವಲ್ಪ ಚೈತನ್ಯ, ಶಕ್ತಿ, ಪ್ರೇರಣೆ ಖಂಡಿತವಾಗಿ ಬರ್ತದೆ. ಅವರು ಜನಪರವಾಗಿ ನಿಂತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ ಅಂತ ನಾನು ಆಶೆ ಇಟ್ಕೊಂಡಿದ್ದೇನೆ.
ಆಸೆ ಇಟ್ಕೊಂಡಿದ್ದೀರಿ ಸರ್. ಸರ್, ಅಂದ್ರೆ ಹೆಚ್ಚಿನದಾಗಿ ಏನು ಪತ್ರಕರ್ತರಿಗೆ ಹೇಳೋದಾದ್ರೆ ನೀವು?
ಪತ್ರಕರ್ತರಿಗೆ ನಾನು ಒಂದು ಮನವಿ ಮಾಡ್ತೀನಿ. ಬಹುಶಃ ಬಹುತೇಕ ಮಾಧ್ಯಮಗಳಲ್ಲಿ ನಗರ ಮತ್ತು ಪಟ್ಟಣ ಪ್ರದೇಶದ ಸುದ್ದಿಗಳು ಬರ್ತವೆ. ಗ್ರಾಮೀಣ ಭಾಗದ ಅನೇಕ ಕಷ್ಟ ಸುಖಗಳನ್ನ ಬರೆಯುವಂತದ್ದು ಆಗ್ಬೇಕು, ಅದು ಅವಶ್ಯಕತೆ ಇದೆ. ಅವ್ರಿಗೆ ವಿನಂತಿ ಮಾಡ್ಕೋತೇನೆ, ಬರೀ ನಗರ ಮತ್ತು ಪಟ್ಟಣ ಪ್ರದೇಶಕ್ಕೆ ಸೀಮಿತವಾಗದೇನೆ ಗ್ರಾಮೀಣ ಭಾಗದಲ್ಲಿ ಕೂಡ ಇಂಥ ಅನೇಕ ಸಮಸ್ಯೆಗಳನ್ನು ಬಯಲಿಗೆ ತರಬೇಕು ಅಂತ ವಿನಂತಿ.
ಅಂದ್ರೆ ಸರ್, ಗ್ರಾಮೀಣ ಅಂದ್ರೆ ಪ್ರತಿಭಾವಂತರ ಒಂದು ಪತ್ರಕರ್ತರಿಗೆ ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇಲ್ಲ, ಇದು ಜರ್ನಲಿಸಂ, ಇನ್ವೆಸ್ಟಿಗೇಷನ್ ಜರ್ನಲಿಸಂ ಹುಡುಕಿ ತರಬೇಕಾಗ್ತದೆ. ಬಹಳ ಜನರು ಅದು ನೋಡಲ್ಲ. ಆದ್ರೆ ನಿಮ್ಮಂತವ್ರು ಅದನ್ನ ಗಮನಿಸಿ ಹೊರಗಡೆ ತಂದ್ರೆ ಸರ್ಕಾರ ಕೂಡ ಕಣ್ತೆರೀತದೆ. ಆ ಕೆಲಸವನ್ನು ಮಾಡಬೇಕು.
Okay sir, thank you. ನಿಮ್ಮ ಹೆಸರು?
Myself Hanumantharayappa D.
ಹಾಂ ಸರ್.
ನಾವು ಶ್ರೀ ಸಿದ್ಧಾರ್ಥ ಸ್ಕೂಲ್ ಆಫ್ ಇಂಜಿನಿಯರಿಂಗ್ ಅಲ್ಲಿ ಮೆಕ್ಯಾನಿಕಲ್ ಡಿಪಾರ್ಟ್ಮೆಂಟಲ್ಲಿ ಪ್ರಾಧ್ಯಾಪಕರಾಗಿ ವರ್ಕ್ ಮಾಡ್ತಾ ಇದ್ವಿ. ಇದು Siddhartha Education Society started 1959 by founder Doctor H.M. Gangadharaiah. Is teacher earlier. ಆಮೇಲೆ ಅವರು ಸಣ್ಣ ಸಣ್ಣ school, primary school, high school ಹಂಗೆ ಸ್ಟಾರ್ಟ್ ಮಾಡಿಕೊಂಡು, ಆಮೇಲೆ ಇನ್ನು ಮುಂದುವರೆದು ಸಿದ್ಧಾರ್ಥ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಮಾಡಿಕೊಂಡು, ಆಮೇಲೆ ಸಿದ್ಧಾರ್ಥ ಇಂಜಿನಿಯರಿಂಗ್ ಕಾಲೇಜ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಹಾಗೆ ಬಂದು ಡೆಂಟಲ್ ಕಾಲೇಜ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಈಗ ರೀಸೆಂಟಾಗಿ ಸಿದ್ಧಾರ್ಥ ಸ್ಕೂಲ್ ಆಫ್ ಇಂಜಿನಿಯರಿಂಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಅವರು ಎಚ್.ಎಂ. ಗಂಗಾಧರ ಅವರು ಶಿಕ್ಷಣ ಭೀಷ್ಮ ಅಂತ ಕರೀತಾರೆ. ಯಾಕೆಂದ್ರೆ ಅವರು ರೂರಲ್ ಸೈಡ್ ಮಕ್ಕಳಿಗೆ ಅಂತ ಹೇಳಿ ಹೆಚ್ಚಿನ ಆದ್ಯತೆ ಕೊಟ್ಟು ಶಿಕ್ಷಣ ಸಂಸ್ಥೆಗಳನ್ನ ಸ್ಟಾರ್ಟ್ ಮಾಡ್ಕೊಂಡ್ಬಂದು ಇಲ್ಲಿ ದೊಡ್ಡ ಸಂಸ್ಥೆಯಾಗಿ ಬೆಳ್ಕೊಂಡು ಬಂದಿದ್ದಾರೆ, ಬಂದು ಮಾಡಿಸಿದ್ದಾರೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ ಎಷ್ಟು 100ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಟ್ ಇದಾವೆ. High school, primary school, teachers training institute.
ಅಂದ್ರೆ ಸರ್, ಅಂದ್ರೆ ಬರೀ ತುಮಕೂರು ನಗರಾದ್ಯಂತ ಮಾತ್ರ ಅಥವಾ ಇಡೀ ರಾಜ್ಯಾದ್ಯಂತ?
B.Ed. ತುಮಕೂರು ನಗರ ಮತ್ತೆ ಹೊರಗಡೆನೂ ಇದಾವೆ. ಮೈಸೂರು ಇದೆ, ತುಮಕೂರು ಸರೌಂಡಿಂಗ್ಸ್ ಎಲ್ಲವೂ ಇದಾವೆ. ಮತ್ತೆ B.Ed college ಇದಾವೆ, ಡಿಗ್ರಿ ಕಾಲೇಜ್ ಇದಾವೆ, ಆಮೇಲೆ ಡೆಂಟಲ್ ಕಾಲೇಜು, ಮೆಡಿಕಲ್ ಕಾಲೇಜು ಎಲ್ಲವನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ 100ಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಟ್ ಇದಾವೆ. ಇಲ್ಲಿ ಈ ಎಲ್ಲ ಸಂಸ್ಥೆಯಲ್ಲಿ 1000ಕ್ಕೂ ಹೆಚ್ಚು ಫ್ಯಾಕಲ್ಟೀಸ್, ನಾನ್ ಫ್ಯಾಕಲ್ಟೀಸ್ ವರ್ಕ್ ಮಾಡ್ತಿದ್ದಾರೆ. ಇಲ್ಲಿ 50,000 ಜನಕ್ಕೂ ಜಾಸ್ತಿ ಸ್ಟೂಡೆಂಟ್ಸ್ ಇದ್ದಾರೆ, ಕಲಿತಾ ಇದ್ದಾರೆ. ಜೊತೆಗೆ ಇಲ್ಲಿ ಓದಿರೋ ಅಂಥವರೆಲ್ಲ ಅಬ್ರಾಡಲ್ಲಿ, ಹೊರಗಡೆ ಎಲ್ಲನ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಸರ್, ಇಲ್ಲಿಗ ಪತ್ರಿಕೋದ್ಯಮ ಕೋರ್ಸ್ ಅಂತಾನೆ ಒಂದು ಇದಾಗಿದೆ.
ಈಗ ಪ್ರೆಸೆಂಟ್ ಸ್ಟಾರ್ಟ್ ಮಾಡಿದ್ದಾರೆ.
ಸ್ಟಾರ್ಟ್ ಮಾಡಿದ್ದಾರೆ.
ಇದೆ ಅಲ್ಲ ಸರ್?
ಅಂದ್ರೆ MA ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ಮತ್ತೆ MSc electronic ಮಾಧ್ಯಮ. ಅಂದ್ರೆ ಅದು ಒಂದು ಯಾವ ಒಂದು ಮುಂಚೂಣಿಯಾಗಿ ತಗೊಬಹುದು ಮುಂದೆ?
ಈಗಿನ ಸಿಚುಯೇಷನ್ಗೆ ಪತ್ರಿಕೋದ್ಯಮ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ ಸೊಸೈಟಿ ಡೆವಲಪ್ ಆಗೋಕ್ಕೆ. ಅವು ಇವು ಅದಕ್ಕೂ ಒತ್ತು ಕೊಟ್ಟು ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಪತ್ರಿಕೋದ್ಯಮ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ ರೇಡಿಯೋ, ಅದು ಒಂದು ಚಾನಲ್ ಇದೆ, FM channel, radio Siddhartha radio channel ಅಂತ ಇದೆ, ಅದು ಇದೆ. ಇವನ್ನೆಲ್ಲ ಬರೀ ಶಿಕ್ಷಣಕ್ಕೆ ಅಂತಲೇ ಜಾಸ್ತಿ ಒತ್ತು ಕೊಟ್ಕೊಂಡು ಬಂದಿದ್ದಾರೆ ಈ ಸಂಸ್ಥೆಯವರು ಅಂತ ಹೇಳಕ್ ಇಷ್ಟಪಡ್ತೀನಿ.
Okay sir.
ಎಲ್ಲವೂ ಕೂಡ
39ನೇ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ 39ನೇ ಸಮ್ಮೇಳನಕ್ಕೆ ವಿಜಯಪುರ ಜಿಲ್ಲೆಯಿಂದ ನಾವು ಆಗಮಿಸಿದ್ದೇವೆ.
ಇಂಥ ಒಂದು ಸಂದರ್ಭದಲ್ಲಿ ಸಾಮಾಜಿಕ ಮಾಧ್ಯಮ ಸೋಷಿಯಲ್ ಮೀಡಿಯಾ, ಈ ಸೋಷಿಯಲ್ ಮೀಡಿಯಾನು ಕೂಡ ಒಂದು ರೀತಿಯಿಂದ ವಾಸ್ತವವಾದಂಥ ಅಂಶವನ್ನ ಪ್ರಕಟಣೆ ಮಾಡಿ, ಆದರೆ ಅನೇಕ ಗೊಂದಲಗಳನ್ನು ಕೂಡ ಸೃಷ್ಟಿಸ್ತದೆ.
ಇಲ್ಲಿ ಅಚ್ಚುಕಟ್ಟಾಗಿ ಊಟದ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ವಸತಿ ವ್ಯವಸ್ಥೆ, ಅದೇ ರೀತಿಯಾಗಿ ಎಲ್ಲ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ಗೊಂದಲಗಳು ಸೃಷ್ಟಿಸಿ ಸಮಾಜವನ್ನು ಹಾಳು
ಕೊಡು, ತೆಗೆದು.
ಎಲ್ಲ ಕಾರ್ಯಕ್ರಮಕ್ಕಿಂತ ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಬೋದು.
ಉದ್ದೇಶದಲ್ಲಿ ಕೂಡ ಇವತ್ತು ನಡೀತಾ ಇದೆ. ಜೆ.ಎನ್. ಮೋಹನ್ ಅವರು ಇನ್ನೊಂದು ಮಾತು ಹೇಳಿದ್ರು.
ನಾವು ಸುಮಾರು 600 ಕಿಲೋಮೀಟರ್ ಅಂದರೆ 450ರಿಂದ 500 ಕಿಲೋಮೀಟರ್ವರೆಗೆ ಇರುವಂಥ
ಏನಂದ್ರೆ, ಗೋರಿನ ಕೇಸ್ ಇತ್ತು,
ಕೊಡು ಕೊಡು, ಹಂಗೆ ಕೊಡು
ವಿಜಯಪುರ ಜಿಲ್ಲೆಯಿಂದ ನಾವು ಬಂದಿದ್ದೆವು.
ಕಲಬುರಗಿ ಅವರ ಹತ್ಯೆ.
ಕೊಡು ಕೊಡು.
ಇತ್ತೀಚೆಗೆ ಅಪರಾಧಿಗಳನ್ನ ಜೈಲಿನಿಂದ ಪೆರೋಲ್ ಮೇಲೆ ಬಿಡುಗಡೆ ಮಾಡಿದ್ರು.
ವಿಜಯಪುರ ಜಿಲ್ಲೆಯಿಂದ ನಾವು ಬಂದಿದ್ದೀವಿ. ಕಾರ್ಯಕ್ರಮ ಎಲ್ಲ ಹೋದ ಬಾರಿಗಿಂತ ಈ ಬಾರಿ ಅತ್ಯುತ್ತಮವಾಗಿ ಮೂಡಿ ಬಂದಿದೆ ಅಂತ ಹೇಳಕ್ಕೆ ವ್ಯಕ್ತಪಡಿಸ್ತೇವೆ.
ಅವರಿಬ್ಬರನ್ನ ಬಿಜಾಪುರದಲ್ಲಿ ಸನ್ಮಾನ ಮಾಡಿದ್ರು.
ಅಂದ್ರೆ ಟೋಟಲ್ ಆಗಿ ಎಷ್ಟು ಜನ ಬಂದಿದ್ದೀರಿ?
ಬಿಜಾಪುರದಲ್ಲಿ ಸನ್ಮಾನ ಮಾಡಿದ್ರು.
ಸುಮಾರು ನಮ್ಮ ಜಿಲ್ಲೆಯಿಂದ 100, 120 ಜನ ನಮ್ಮ ಜಿಲ್ಲೆಯಿಂದ ಬಂದಿದ್ದೇವೆ.
ಎಷ್ಟು ಖಂಡನೆ ಬರಬೇಕಾಗಿತ್ತು, ಮಾಧ್ಯಮದಲ್ಲಿ ಅಷ್ಟು ಬರಲಿಲ್ಲ.
ಸುಮಾರು ಈ ಕಾರ್ಯಕ್ರಮದಲ್ಲಿ 2000ರಿಂದ 2500 ಜನ ನೋಂದಣಿ ಮಾಡಿಕೊಂಡಿರಬಹುದು.
ಇನ್ನು ಸಂಪಾದಕೀಯ ಕೂಡ ಎಷ್ಟು ತೀವ್ರವಾಗಿ ಇದನ್ನು ಖಂಡಿಸಬೇಕಾಗಿತ್ತು, ಖಂಡಿಸಲಿಲ್ಲ. ಅಂದ್ರೆ ಇವತ್ತೇನು ನಿಮ್ಮ ಮೇಲಾದಂಥ ರವಿಕುಮಾರ್ ಅವರು ವೇದಿಕೆ ಮೇಲೆ ಕೂತಿದ್ದಾರೆ, ಒಂದು ಮಾತನ್ನು ಹೇಳಿದರು.
ಆದ ಕಾರಣ ಸುಮಾರು 5000 ಜನ ಮಾತ್ರ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಿದ್ರು.
ಓಕೆ.
ಗಾಂಧೀಜಿ ಕೂಡ ಪತ್ರಕರ್ತರಾಗಿದ್ದರು ಮತ್ತು ಬಾಬಾ ಸಾಹೇಬ್ ಕೂಡ
ಸಂಜಯ್ ಕೋಳಿ, ವಿಜಯಪುರ.
ಓಕೆ.
ಪತ್ರಕರ್ತರು.